ಲೈಂಗಿಕ ದೌರ್ಜನ್ಯ ಆಗಿರ್ತದೆ ಪೋಕ್ಸೋ ಕೇಸ್ ಆಗಿರ್ತದೆ ಅವ್ರ ಕಡೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಬೇಕು ಎಪ್ಪತ್ತೈದು ಸಾವಿರ ಕೇಳ್ತಾರೆ ಅಂದ್ರೆ ಇಂಥ ಕಚ್ಡಾಗಳು ನಮ್ಮ ವ್ಯವಸ್ಥೆಯಲ್ಲಿ ಇದಾರಾ ಲಂಚ ತಗೊಳ್ತಾರ ಅಂದ್ರೆ ಮಕ್ಕಳ ಲೈಂಗಿಕ ಇದು ಅವ್ರೂ ಹೆಣ್ಮಕ್ಳೆ ಇಂತ ಕಳ್ಳ ಭ್ರಷ್ಟ ಲಂಚ್ ಕೊರೋ ಅಧಿಕಾರಿಗಳಿಂದ ನಮ್ ವ್ಯವಸ್ಥೆ ಹಾಳಾಗ್ತದೆ ಸರ್ ದಯವಿಟ್ಟು ಇದು ಕೆಲವೇ ಬೋಳಿ ಒಳಗಾಕ್ರಿ ಅಂತ ಹೇಳ್ಬೇಕು ನೀವು ಅಧಿಕಾರಿಗಳು ಬಂದ್ರೆ ಆದ್ರೆ ನೀವೇ ಲಂಚ ಕೇಳೋ ಸ್ಥಿತಿಯಲ್ಲಿ ಬಂದ್ಬಿಟ್ರೆ ದಯವಿಟ್ಟು ಸಾರ್ವಜನಿಕ ಸುವ್ಯವಸ್ಥೆ ಹಾಳಾಗ್ಬಿಡ್ದೆ ಸರ್ ನಿಮ್ಗೂ ಹೆಣ್ಮಕ್ಳು ಇದಾರೆ ನಿಮಗೂ ಹೆಣ್ಣು ಮಕ್ಕಳು ನಿಮ್ಮ ಮಕ್ಕಳ ಮೇಲೆ ಈ ತರ ದೌರ್ಜನ್ಯಗಳಾದ್ರೆ ನೀವೇನ್ ಮಾಡ್ತೀರಾ ಅಟ್ ಲೀಸ್ಟ್ ಅವ್ರಿಗೆ ಏನೋ ಸಂಬಳ ಬರುತ್ತೆ ಎಷ್ಟೋ ಬರುತ್ತೆ ಒಂದ್ ಲಕ್ಷವರೆಗೂ ಬರುತ್ತೆ ಸಂಬಳ ಗಿಂಬಳ ಎಷ್ಟ್ ಬೇಕಾದ್ರೂ ಮಾಡ್ಕೊಳ್ತಾರೆ ಅಂತ ಕಚಡಗಳು ಇವ್ರಲ್ಲ ಇವಾಗ ಪೊಲೀಸ್ ಸ್ಟೇಷನ್ ಕ ಎಂಟ್ರಿ ಆಗ್ತಾ ಇದೀರಿ ನೋಡೋಣ ಈಕೆ ಇದರ ಏನು ಏನ್ ಕತೆ ಕಸ್ಟಡಿ ತಗೊಂಡಿದಾರ ಅಂತ ನೋಡೋಣ ಈಕೆ ಪೊಲೀಸ್ ಸ್ಟೇಷನು ಪೊಲೀಸ್ ಅಂದರೆ ಭಯ ಅಲ್ಲ ಭರವಸೆ ಮತ್ತು ಪೊಲೀಸವರು ಸಾರ್ವಜನಿಕ ಸುವ್ಯವಸ್ಥೆ ಕಾಪಾಡುವಲ್ಲಿ ದೊಡ್ಡ ಮಟ್ಟದ ಪಾತ್ರ ವಹಿಸ್ತಾರೆ ಆದರೆ ಪೊಲೀಸವರು ಇದನ್ನು ಮಿಸ್ಯೂಸ್ ಮಾಡಿಕೊಂಡು ಪೋಕ್ಸೋ ಕೇಸಲ್ಲಿ ಪೋಕ್ಸೋ ಕೇಸಲ್ಲಿ ನಿನ್ನೆ ಲೋಕಾಯುಕ್ತದವರು ದಾಳಿ ಮಾಡಿ ವಂಶಿಯವರ ಡಾಕ್ಟರ್ ವಂಶಿಯವರ ನೇತೃತ್ವದಲ್ಲಿ ಪೊಲೀಸ್ ಲೋಕಾಯುಕ್ತ ಅಧೀಕ್ಷಕರಾದಂಥ ವಂಶಿಯವರ ನೇತೃತ್ವದಲ್ಲಿ ಕಾಟಲ್ಲಿ ಇವ್ ಮಾಡಿರಿ ಒಂದು ಇದು ಮಾಡಿರ್ತಾರೆ ಸೊ ನೋಡೋಣ ಇವ್ರು ಇದಾರ ಏನು ಅಂತ ಸರ್ ನಮಸ್ತೆ ನಮಸ್ಕಾರ ಸರ್ ಇದಾರಾ ಸರ್ ಮೇಡಮ್ ಅವರು ಇಲ್ಲ ನಿನ್ನೆ ಏನು ಅಲ್ಲ ಸರ್ ದಯವಿಟ್ಟು ನೀವು ಹೇಳಿದೀನಿ ಕೆಲವೊಂದು ಪೊಲೀಸರ ಬಗ್ಗೆ ಸರ್ ದೇವನಳ್ಳಿ ಇಲ್ಲಿ ಕೆಲವೊಬ್ಬರು ವ್ಯಕ್ತಿಗಳಿದ್ರಿ ಸರ್ ನಾವು ಇಲ್ಲಿ ಪೊಲೀಸರು ನೋಡಿದೀವಿ ಒಳ್ಳೆ ಪ್ರಾಮಾಣಿಕ ವ್ಯಕ್ತಿಗಳಿದ್ರಿ ಸರ್ ದ ಅವ್ರ ಹೆಸರು ತಗೊಳ್ಳೋದು ಬೇಡ ಈ ಸಂದರ್ಭದಲ್ಲಿ ಅವರು ನಂಗೆ ಸ್ಥಿರಪರಿತಿರೋದು ಕೂಡ ಸೊ ಅವರು ಇಂಥ ಕೆಲಸ ಯಾವತ್ತೂ ಮಾಡಿರಲಿ ಸರ್ ಆದರೆ ನೋಡಿ ಸರ್ ಪೋಕ್ಸೋ ಕೇಸಲ್ಲಿ ಅಲ್ಲ ಸರ್ ಪೋಕ್ಸೋ ಕೇಸಲ್ಲಿ ಎಪ್ಪತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಲಂಚ ತಗೊಳ್ತಾರೆ ಅಂದರೆ ಮಕ್ಕಳ ಲೈಂಗಿಕ ಇದು ಅವರೂ ಹೆಣ್ಮಕ್ಳೆ ಅವರು ಹೆಣ್ಮಕ್ಳೆ ಅಲ್ಲ ಸರ್ ಮಕ್ಕಳು ವಿಚಾರದಲ್ಲಿ ಮಕ್ಕಳು ಲೈಂಗಿಕ ದೌರ್ಜನ್ಯ ಆಗೈತೆ ಅಂದ್ರೆ ಚಾಸ್ಟಿ ಸಬ್ಮಿಟ್ ಮಾಡ್ತೀನಿ ಎಪ್ಪತ್ತೈದು ಸಾವಿರ ಕೊಡ್ರಿ ಅಂತ ಕೇಳ್ತಾರೆ ಮಿಕ್ಕಿದ್ ಪಿ ಎಸ್ ಐಗಳು ಅಲ್ಲ ಸಾರಿ ಪಿ ಐ ಮತ್ತೆ ಇವರೆಲ್ಲ ಅಂದ್ರೆ ಯಾವ ಮಟ್ಟಕ್ಕಿದೆ ಸರ್ ನಮ್ಮ ಪೊಲೀಸ್ ಸರ್ ನಿಜವಾಗ್ಲೂ ಹೇಳ್ತೀನಿ ಪೊಲೀಸವ್ರ ಬಗ್ಗೆ ಸರ್ ಸಾರ್ವಜನಿಕ ಸುವ್ಯವಸ್ಥೆ ಕಾಪಾಡುವಲ್ಲಿ ನಿಮ್ಮ ಪಾತ್ರದ ದೊಡ್ಡ ಸರ್ ನೀವಿಲ್ಲ ಅಂದ್ರೆ ಸಂವಿಧಾನನೂ ಇಲ್ಲ ಅಲ್ವಾ ಆದ್ರೆ ದಯವಿಟ್ಟು ಇಂತ ಇಂತ ಕೆಟ್ಟ ವ್ಯಕ್ತಿಗಳಿಂದ ನಿಮಗೂ ಕೆಟ್ಟ ಕೆಟ್ಟ ಹೆಸ ಬರ್ತಾ ಇದೆ ಕರೆಕ್ಟ್ ಆಯ್ ಇಲ್ಲ ಸರ್ ನಿಜ ಇಲ್ಲ ಇವಾಗ ನೋಡಿ ಇವಾಗ ಈ ಪೊಲೀಸ್ ದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕೆಟ್ಟ ಹೆಸರು ಬಂತ ಇಲ್ವಾ ಇವಾಗ ಈ ಮಹಿಳೆಯರ ಪಾಪ ಲೇಡಿ ಕಾನ್ಸ್ಟೇಬಲ್ಸ್ ಇರ್ತಾರೆ ಅವ್ರಿಗೂ ಕೆಟ್ಟ ಹೆಸರು ಬಂತ ಇಲ್ವಾ ನೋಡಿ ಇಂತ ಇಂಥ ಕಳ್ಳ ಭ್ರಷ್ಟ ಲಂಚ್ ಕೊರ ಅಧಿಕಾರಿಗಳಿಂದ ನಮ್ಮ ವ್ಯವಸ್ಥೆನೇ ಹಾಳಾಗ್ತಾ ಇದೆ ಸರ್ ದಯವಿಟ್ಟು ಇದಕ್ಕೆಲ್ಲ ನೀವು ಆಸ್ಪದ ಕೊಡಬೇಡಿ ನಾವು ನಾವು ಇವರಿಗೆ ಸಾರ್ವಜನಿಕ ಸನ್ಮಾನ ಮಾಡ್ಬೇಕು ಇವ್ರು ಇದ್ರ ಸನ್ಮಾನ ಮಾಡ್ತಾ ಇದ್ರೆ ಇವ್ರಿಲ್ಲ ಅಂದ್ರೆ ಕಸ್ಟಡಿಯಲ್ಲಿ ಇದಾರೆ ಅಂತ ಕಾಣಿಸುತ್ತೆ ಸೊ ಅದಕ್ಕೆ ಇಲ್ಲೇ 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 ಮಾಡ್ರಿ ಮಾಡ್ರಿ ಅಲ್ಲ ಸರ್ ಏನ್ ಗೊತ್ತಾ ಇದು ಇಲ್ಲ ದಯವಿಟ್ಟು ಇಲ್ಲ ಸನ್ಮಾನ ಮಾಡ್ತೀವಿ ಸರ್ ಸರ್ ಒಂದ್ ನಿಮಿಷ ಇಲ್ಲ ಒಂದ್ ಕೆಲಸ ಶಿವಕುಮಾರ್ ಸರ್ ಒಂದ್ ನಿಮಿಷ ಲೋಕಾಯುಕ್ತ ಎಲ್ಲ ಗೊತ್ತು ಸರ್ ಲೋಕಾಯುಕ್ತ ಇಲಾಖೆ ಆಯ್ತು ಆಯ್ತು ಯಾರು ಗೊತ್ತಾ ಸರ್ ಆ ಲೇಡಿ ಲೇಡಿ ಕಾನ್ಸ್ಟೇಬಲ್ಸ್ ಕಳಿಸ್ತೇ ಸನ್ಮಾನ ಮಾಡ್ಬೇಕು ಯಾಕಂದ್ರೆ ದೊಡ್ಡ ಸರ್ ಇದು ಸರ್ ಪೋಕ್ಸೋ ಕೇಸಲ್ಲಿ ಸರ್ ಪೋಕ್ಸೋ ಕೇಸಲ್ಲಿ ಗೌರವ ಇದೆ ಸರ್ ಗೌರವ ಇದೆ ಸರ್ ಪೊಲೀಸರ ಮೇಲೆ ತುಂಬಾ ಗೌರವ ಇದೆ ಸರ್ ಒಬ್ಬರು ಆಗಿರ್ತದೆ ಆರ ಎತ್ಕೊಳ್ಳಿ ಹೋಗ್ಲಿ ಒಂದು ಆಯ್ತು ಅಲ್ಲೇ ಹೋಗೋಣ ಬರ್ತೀವಿ ಸರ್ ಅಲ್ಲೇ ಅಲ್ಲೇ ಮಾಡ್ತೀವಿ ಸರ್ ದಯವಿಟ್ಟು ಇನ್ಮೇಲೆ ಯಾವುದೇ ಸರ್ ಯಾವೇ ಬರ್ರಿ ಯಾವುದೇ ಸಾರ್ವಜನಿಕರು ಬರ್ಲಿ ಕುದಿಸಿ ಮಾತಾಡ್ಬೇಕು ಅದೆಲ್ಲ ನಿಮ್ ಸರ್ಕುಲರ್ ಇದೆ ಮತ್ತೆ ನೀವು ಮಾಡ್ತಾ ಇದ್ದೀರಾ ಸರ್ ಇಲ್ಲ ಅಂತಲ್ಲ ನೋಡಿ ಇಂತರ ಬಂದ್ರೆ ನಾವು ನಿಮ್ಮ ಕೆಟ್ಟ ಶಿವಕುಮಾರ್ ಇದ್ರೊಳಗ ಶಿವಕುಮಾರ್ ಅವ್ರು ಭಾಗಿಯಾಗಿದ್ದಾರೆ ಅಂತ ನಾವು ಹೇಳ್ಬಿಡ್ತಾರೆ ಬೇಕಾದ್ರೆ ಅಲ್ಲ ಸರ್ ಇಲ್ಲ ನಾನು ಭಾಗಿಯಾಗಿದ್ದೀನಿ ಅಂತ ಭಾಗಿಯಾಗ ಸರ್ ದಯವಿಟ್ಟು ನೀವು ಇಂಥದ್ ಯಾರ್ಗು ಏನೋ ಆಸ್ಪದ ಕೊಡಬಾರ್ದು ಸಾರ್ವಜನಿಕರು ಬಂದಾನೆ ಲಂಚ ಅನ್ನೋದು ಸರ್ ದಯವಿಟ್ಟು ನೀವು ಬ್ಯಾರು ಯಾರಾದ್ರೂ ಬಂದ್ರೆ ಲಂಚ ಕೇಳ್ತಾ ಇದ್ ಬೋಳಿ ಮಗ ಒಳಗಾಕ್ರಿ ಅಂತ ಹೇಳ್ಬೇಕು ನೀವು ಅಧಿಕಾರಿಗಳು ಬಂದ್ರೆ ಆದ್ರೆ ನೀವೇ ಲಂಚ ಕೇಳೋ ಇದ್ ಸ್ಥಿತಿ ಬಂದ್ಬಿಟ್ರೆ ದಯವಿಟ್ಟು ಸಾರ್ವಜನಿಕ ಸುವ್ಯವಸ್ಥೆ ಸರ್ ಅಲ್ಲ ಸರ್ ನಾನು ಅದೇ ಹೇಳ್ತಾ ಇದೀನಿ ಸರ್ ಕರ್ನಾಟಕ ಭಾರತದಲ್ಲಿ ಮೂರನೇ ಸ್ಥಾನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮ್ಗೂ ಓದ್ತಿರೋದೆ ಆದ್ರೆ ಇಂಥವ್ರಿಂದ ನಂಬರ್ ಯಾರಿಗೆ ಯಾರು ಕೆಟ್ಟ ಹೆಸರು ಹೇಳಿ ನಿಮಗೆ ಬರ್ತಿದ್ದಾನೆ ಸರ್ ಎಂತಂದ್ರೆ ಇದ್ರು ಸರ್ ಅದಕ್ಕೆ ಅಲ್ಲಪ್ಪ ನಾನು ನಾನು ಅದಕ್ಕೆ ಸುಪೀರಿಯರ್ ಆಫೀಸರ್ ಅಲ್ಲ ಅದಕ್ಕೆ ಸುಪೀರಿಯರ್ ಆಫೀಸರ್ ಅಲ್ಲ ಅದಕ್ಕೆ ಏನು ಬೇಕಾದ ಕ್ರಮ ನಡೆಸ್ಕೊಳ್ತಾ ಇದ್ದಾರೆ ಲೋಕಾಯುಕ್ತದಲ್ಲಿ ಕೇಸ್ ಕೇಸು ಕೇಸ್ ನಡೆಸ್ತಾ ಇದ್ದಾರೆ ಆಯ್ತು ಸರ್ ಆಯ್ತು ಥ್ಯಾಂಕ್ ಯು ಥ್ಯಾಂಕ್ ಯು ಕೊಡಪ್ಪ ಇದು ಕೊಡಪ್ಪ ಅದು ಹಾರ ಕೊಡಪ್ಪ ಹಾರ ಕೊಡ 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 ಸನ್ಮಾನ ಮಾಡ್ತಾ ಇದೀವಿ ಮೇಡಮ್ ಅವ್ರಿಗೆ ಮೇಡಮ್ ಅವ್ರೆ ನೀವು ನಿಮಗೂ ಹೆಣ್ಣು ಮಕ್ಕಳಿದ್ದಾರೆ ನಿಮಗೂ ಹೆಣ್ಣು ಮಕ್ಕಳನ್ನ ಇರ್ತಾರೆ ಮಕ್ಕಳನ್ನ ಇರ್ತಾರೆ ನಿಮ್ಮ ನಿಮ್ ಮಕ್ಕಳ ಮೇಲೆ ನಿಮ್ಮ ಮಕ್ಕಳ ಮೇಲೆ ಈ ತರ ದೌರ್ಜನ್ಯಗಳಾದ್ರೆ ನೀವೇನ್ ಮಾಡ್ತೀರಾ ದಯವಿಟ್ಟು ಹ ಇವೆಲ್ಲ ಸಾರ್ವಜನಿಕ ಸುವ್ಯವಸ್ಥೆ ಕಾಪಾಡೋಲ್ಲಿ ನಿಮ್ ಮಾತ್ರ ಬಹು ದೊಡ್ಡದಿರ್ತದೆ ಇಂತ ನಾಲಯ ಕಚ್ಚಡ ಅಧಿಕಾರಿಗಳಿಂದ ಇರೋ ಪೊಲೀಸ್ ವರ್ಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ ಸೊ ದಯವಿಟ್ಟು ಯಾರ್ಯಾರು ಈ ವಿಡಿಯೋ ಪೊಲೀಸರು ನೋಡ್ತಾ ಇದೀರಾ ಅಧಿಕಾರಿಗಳು ನೋಡ್ತಾ ಇದೀರಾ ಎಚ್ಚರವಾಗಿರ್ರಿ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಗ ಆತೈತೆ ಇನ್ ಲಂಚ ಕೇಳೋ ಅಧಿಕಾರಿಗಳು ಈ ಕಳ್ಳ ಭ್ರಷ್ಟ ಅಧಿಕಾರಿಗಳು ಇನ್ ಸಾರ್ವಜನಿಕ ಸುವ್ಯವಸ್ಥೆಗೆ ಧಕ್ಕೆ ಆದ್ರೆ ಭ್ರಷ್ಟ ಏನು ಲಂಚ ಕೇಳಿದ್ರೆ ಯಾಕೆ ನಿಮ್ಮ ಸಂಬಳ ಸರಿ ಹೋಗಲ್ಲ ಹೇಳಿ ಹೋಗ್ಲಿ ಭಿಕ್ಷೆ ಬೇಡಿ ಆದ್ರೂ ಕೊಡೋಣ ಭಿಕ್ಷೆ ಬೇಡಿ ಆದ್ರೂ ಕೊಟ್ಬಿಟ್ಟು ನಿಮ್ಗೆ ಒಂದು ಏನೋ ಒಂದ್ಸ ಇದ್ ಮಾಡೋಣ ಏನೋ ಒಂದು ಕೊಡೋಣ ಆದರೆ ಇಂಥ ಕಚಡಗಳು ಇಂಥ ಕಚಡಗಳು ನಾಲಾಯಕಗಳು ಮೇಡಮ್ ಅಲ್ಲ ಅಟ್ಲೀಸ್ಟ್ ಲೀಸ್ಟ್ ಅವ್ರಿಗೆ ಏನೋ ಸಂಬಳ ಬರುತ್ತೆ ಎಷ್ಟೋ ಬರುತ್ತೆ ಒಂದು ಲಕ್ಷವರೆಗೂ ಬರುತ್ತೆ ಸಂಬಳ ಗಿಮ್ಳ ಎಷ್ಟು ಬೇಕಾದರೂ ಮಾಡ್ಕೊಳ್ತಾರೆ ಅಂತ ಕಚಡಗಳು ಇವರೆಲ್ಲ ಹ ದಯವಿಟ್ಟು ಯಾರು ಇವೆಲ್ಲ ನೋಡ್ತಾ ಇದ್ದೀರಾ ಎಲ್ಲರಿಗೂ ಶೇರ್ ಮಾಡಿ ಅಧಿಕಾರಿಗಳು ಹೆಚ್ಚರಂಗಿಂದ ಯಾರ್ಯಾರು ಪೊಲೀಸರು ಇದ್ದೀರಾ ನೀವು ಒಳ್ಳೆ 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 ಮಾಡಿದ್ರೆ ನೀವು ಒಳ್ಳೆಯ ಯಾರಿಗೂ ಕೆಟ್ಟೋರಲ್ಲ ಯಾರು ಕೆಟ್ಟರಲ್ಲ ಪರಿಸ್ಥಿತಿ ಕೆಟ್ಟೋರು ಮಾಡ್ಬಿಡ್ತದೇನೋ ಆದ್ರೆ ಈಕೆ ಪಾಪ ಯಾರೋ ಒಬ್ಬ ಮಗು ಲೈಂಗಿಕ ದೌರ್ಜನ್ಯ ಆಗಿರ್ತದೆ ಪೋಕ್ಸೋ ಕೇಸ್ ಆಗಿರ್ತದೆ ಕಡೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕು ಎಪ್ಪತ್ತೈದು ಸಾವಿರ ಕೇಳ್ತಾರೆ ಅಂದ್ರೆ ಇಂತ ಕಚಡಗಳು ನಮ್ಮ ವ್ಯವಸ್ಥೆಯಲ್ಲಿ ಇದಾರ ಅನ್ನೋದು ಯೋಚನೆ ಮಾಡಬೇಕು ಇದ್ರೊಳಗಡೆ ಇ ಪಿ ಎಸ್ ಇನ್ನ ಏನು ಯಾರವ್ರು ಅಂಬರೀಶ್ ಅಂತೆ ಮಂಜುನಾಥ್ ಅಂತೆ ಇನ್ ಯಾರೋ ಒಬ್ರು ಇನ್ನ ಅವರು ಭಾಗ ಆಗಿದ್ರೆ ಅವ್ರ ಮುಖಾಂತರ ಕೇಳಿಸ್ತಾರೆ ಇವರು ಅಂತ ಕಚಡಗಳು ಇವರು ಅವ್ರ ಮುಖಾಂತರ ಲಂಚ ಕೇಳಿಸ್ತಾರೆ ಅಂತ ಕಚಡ ನಾಲಾಯಕಗಳು ಇವರೆಲ್ಲ ಸೊ ಇಲ್ಲಿಗೆ ಈಕೆಗೆ ಸನ್ಮಾನ ಮಾಡ್ತಾ ಇದ್ರಿ ಇನ್ನೇ ಚಪ್ಪಲಿ ತಗೊಂಡು ಹೊಡಿಬೇಕೇನೋ ಬೇಡ ಅನ್ಸುತ್ತೆ ನೋಡೋಣ ಮುಂದಿನ ದಿನಗಳಲ್ಲಿ ಪಾಪ ಹೆಣ್ಮಕ್ಳಿದಾಳೆ ನಮ್ಗೂ ಹೆಣ್ಮಕ್ಳು ಅಂತ ಗೌರವ ಇದೆ ಆದ್ರೆ ಇಂತ ಕಳ್ಳ ಭ್ರಷ್ಟಾಧಿಕಾರಿಗಳಂದ್ರೆ ಇಂಜೋಲ್ ಗೌರವ ಇಲ್ಲ ಅಂತ ಹೇಳ್ತಾ ನಮ್ಮ ಮುಗಿಸ್ತಾ ಇದ್ದೀರಿ ಲೈವ್ನ ಮುಂದಿನ ದಿನಗಳಲ್ಲಿ ಪೊಲೀಸರು ಎಚ್ಚರಿಕೆ ಎಚ್ಚರಿಕೆಯಿಂದಿರಿ ಸಂವಿಧಾನ ಬದ್ಧವಾಗಿರ್ರಿ ಕಾನೂನು ಗೌರವ ಕೊಡಿ ಲಂಚ ತಗೊಳ್ಳ್ದೆ ದಯವಿಟ್ಟು ಕೆಲಸ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಕೆ ಆರ್ ಎಸ್ ಜೈ